Hi everyone, welcome back to my channel. ಇತ್ತೀಚಿನ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಭಾರತದ ಸಂವಿಧಾನದ ಬಗ್ಗೆ ಹೆಚ್ಚು ಪ್ರಶ್ನೆಗಳನ್ನು ಕೇಳುತ್ತಿದ್ದಾರೆ. ಹಾಗಾಗಿ Kpsc ಅವರು ನಡೆಸಿರುವ ವಿವಿಧ ಹುದ್ದೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಭಾರತದ ಸಂವಿಧಾನದ ಪ್ರಶ್ನೆಗಳನ್ನು ಮಾತ್ರ ಆಯ್ಕೆ ಮಾಡಿಕೊಂಡಿದ್ದೇನೆ. ಬನ್ನಿ, ಮೊದಲನೇ ಪ್ರಶ್ನೆ ನೋಡೋಣ. ರಾಜ್ಯ ನೀತಿ ನಿರ್ದೇಶಕ ತತ್ವಗಳನ್ನು ಈ ಸಂವಿಧಾನದಿಂದ ಎರವಲು ಪಡೆದಿದ್ದೇವೆ. Options: England, France, Ireland, Japan. ಉತ್ತರ ಐರ್ಲೆಂಡ್. ಭಾರತ ಸಂವಿಧಾನದ ರಾಜ್ಯ ನಿರ್ದೇಶಕ ತತ್ವಗಳನ್ನು ಐರ್ಲೆಂಡ್ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ. ಸಂವಿಧಾನದ ಭಾಗ ನಾಲ್ಕರ ಮೂವತ್ತಾರರಿಂದ ಐವತ್ತೊಂದನೇ ವಿಧಿಗಳು ರಾಜ್ಯ ನಿರ್ದೇಶಕ ತತ್ವಗಳಿಗೆ ಸಂಬಂಧಿಸಿವೆ. ಮುಂದಿನ ಪ್ರಶ್ನೆ, ರಾಜ್ಯಸಭೆ ಪ್ರತಿನಿಧಿಸುವವರು ಯಾರು? ಆಪ್ಷನ್ಸ್: ಭಾರತದ ಪ್ರಜೆಗಳು, ಭಾರತದ ಮಹಿಳೆಯರು, ಭಾರತದ ರಾಜ್ಯಗಳು, ಯಾವುದೂ ಅಲ್ಲ. ಉತ್ತರ ಭಾರತದ ರಾಜ್ಯಗಳು. ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಸರಿಯಾದ ಉತ್ತರ ಆಯ್ಕೆ ಆಯ್ಕೆ ಮಾಡಿ ಹೊಂದಿಸಿರಿ. ಆಫೀಸ್ ಆಫ್ ಪ್ರಾಫಿಟ್ ಸಮಿತಿ ಗೃಹ ಇಲಾಖೆಯ ಅಂಗ. ಆಪ್ಷನ್ ಬಿ ನೀತಿ ಆಯೋಗ ಸಂಸತ್ತಿನ ಜಂಟಿ ಸಮಿತಿ. ಆಪ್ಷನ್ ಸಿ ಎಸ್ಟಿಮೇಟ್ ಸಮಿತಿ ಶ್ರೇಷ್ಠ ಚಿಂತನಾ ಚಾವಡಿ, ಭಾರತದ ಜನಗಣತಿ, ಲೋಕಸಭೆ ಸಮಿತಿ. ಆಪ್ಷನ್ ಎ ನಾಲ್ಕು ಮೂರು ಒಂದು ಎರಡು, ಆಪ್ಷನ್ ಬಿ ಎರಡು ಮೂರು ಒಂದು ನಾಲ್ಕು, ಆಪ್ಷನ್ ಸಿ ಎರಡು ಮೂರು ನಾಲ್ಕು ಒಂದು, ಆಪ್ಷನ್ ಡಿ ಮೂರು ಒಂದು ನಾಲ್ಕು ಎರಡು. ಉತ್ತರ ಆಪ್ಷನ್ ಸಿ ಎರಡು ಮೂರು ನಾಲ್ಕು ಒಂದು. ಆಫೀಸ್ ಆಫ್ ಪ್ರಾಫಿಟ್ ಸಮಿತಿಯು ಸಂಸತ್ತಿನ ಜಂಟಿ ಸಮಿತಿಯಾಗಿದೆ. ನೀತಿ ಆಯೋಗವನ್ನು ಶ್ರೇಷ್ಠ ಚಿಂತನಾ ಚಾವಡಿ ಸಂಸ್ಥೆ ಎನ್ನುವರು. ಎಸ್ಟಿಮೇಟ್ ಅಥವಾ ಅಂದಾಜು ಸಮಿತಿಯು ಲೋಕಸಭೆಯ ಸಮಿತಿಯಾಗಿದೆ. ಭಾರತದ ಜನಗಣತಿ ಆಯೋಗವು ಕೇಂದ್ರ ಗುಹ ಗೃಹ ಇಲಾಖೆಯ ಅಂಗವಾಗಿರುತ್ತದೆ. ಮುಂದಿನ ಪ್ರಶ್ನೆ, ಅಸ್ಪೃಶ್ಯತೆಯು ಅಸಂವಿಧಾನಿಕ ಎಂದು ಘೋಷಿಸಿರುವ ಕಲಾಮು ಯಾವುದು? ಆಪ್ಷನ್ಸ್: ಕಲಾಮು ಹದಿನೇಳು, ಹದಿನಾಲ್ಕು, ಇಪ್ಪತ್ತೊಂಬತ್ತು, ಮೂವತ್ತೆರಡು. ಉತ್ತರ ಹದಿನೇಳು. ಭಾರತದ ಸಂವಿಧಾನದ ಹದಿನೇಳನೇ ವಿಧಿಯು ಅಸ್ಪೃಶ್ಯತೆ ಅಸಂವಿಧಾನಿಕ ಎಂದು ತಿಳಿಸುತ್ತದೆ. ಸಂವಿಧಾನದ ಭಾಗ ಮೂರರ ಹನ್ನೆರಡರಿಂದ ಮೂವತ್ತೈದನೇ ವಿಧಿಗಳು ಮೂಲಭೂತ ಹಕ್ಕುಗಳ ಬಗ್ಗೆ ತಿಳಿಸುತ್ತದೆ. ಮುಂದಿನ ಪ್ರಶ್ನೆ, ಆರ್ಥಿಕ ತುರ್ತು ಪರಿಸ್ಥಿತಿ ಘೋಷಣೆಗೆ ಅವಕಾಶ ನೀಡುವ ಕಲಾಮು ಯಾವುದು? ಆಪ್ಷನ್ ಇಪ್ಪತ್ತೊಂಬತ್ತು, ಮುನ್ನೂರ ಅರವತ್ತು, ಮುನ್ನೂರ ಐವತ್ತೆರಡು, ಮುನ್ನೂರ ಐವತ್ತಾರು. ಉತ್ತರ ಮುನ್ನೂರ ಅರವತ್ತು. ಸಂವಿಧಾನದ ಮುನ್ನೂರ ಅರವತ್ತನೇ ವಿಧಿಯ ಪ್ರಕಾರ ಹಣಕಾಸು ಅಥವಾ ಆರ್ಥಿಕ ತುರ್ತು ಪರಿಸ್ಥಿತಿಯನ್ನು ರಾಷ್ಟ್ರಪತಿಯವರು ಘೋಷಣೆ ಮಾಡಬಹುದು. ದೇಶದ ಆರ್ಥಿಕ ಅಸ್ಥಿರತೆ ಮತ್ತು ಹಣಕಾಸು ವ್ಯವಸ್ಥೆಗೆ ಧಕ್ಕೆ ಬಂದಾಗ ರಾಷ್ಟ್ರಪತಿ ಹಣಕಾಸು ತುರ್ತು ಪರಿಸ್ಥಿತಿ ಘೋಷಿಸಬಹುದು. ಮುಂದಿನ ಪ್ರಶ್ನೆ, ಸರ್ಕಾರಿಯಾ ಆಯೋಗವು ಈ ವರದಿಗಾಗಿ ನೇಮಕಗೊಂಡವು. ಆಪ್ಷನ್ಸ್: ಬಾಲ್ಯ ಉದ್ಯೋಗ, ಕೇಂದ್ರ ರಾಜ್ಯ ಸಂಬಂಧ, ಪರಿಸರ, ಈ ಯಾವುದೂ ಅಲ್ಲ. ಉತ್ತರ ಕೇಂದ್ರ ರಾಜ್ಯ ಸಂಬಂಧ. ಸರ್ಕಾರಿಯಾ ಆಯೋಗವು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವಿನ ಸಂಬಂಧದ ವರದಿಯನ್ನು ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಸಲ್ಲಿಸಿತು. ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್ನ ನ್ಯಾಯಾಧೀಶರಾಗಿ ಕಾರ್ಯನಿರ್ವಹಿಸಿದ್ದ ರಾಜೇಂದ್ರ ಸಿಂಗ್ ಸರ್ಕಾರಿಯಾ ಅವರು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾಗಿಯೂ ಸೇವೆ ಸಲ್ಲಿಸಿದರು. ಮುಂದಿನ ಪ್ರಶ್ನೆ, ಕರ್ನಾಟಕ ರಾಜ್ಯದ ಆರನೇ ವೇತನ ಆಯೋಗದ ಅಧ್ಯಕ್ಷರು ಯಾರು? Options: Shri M R Srinivasa Murthy, Shri Mohammed Sanaullah, Professor U R Rao, Justice Jagannath Shetty. ಉತ್ತರ ಶ್ರೀ ಎಂ ಆರ್ ಶ್ರೀನಿವಾಸ ಮೂರ್ತಿ. ಕರ್ನಾಟಕ ರಾಜ್ಯದ ಆರನೇ ವೇತನ ಆಯೋಗವು ಎಂ ಆರ್ ಶ್ರೀನಿವಾಸ ಮೂರ್ತಿ ಅಧ್ಯಕ್ಷತೆಯಲ್ಲಿ ಎರಡು ಸಾವಿರದ ಹದಿನೇಳು ಜೂನ್ ಒಂದರಂದು ನೇಮಕವಾಯಿತು. ಮುಂದಿನ ಪ್ರಶ್ನೆ, ಗ್ರಾಮೀಣ ಪ್ರದೇಶದ ಬಡತನ ರೇಖೆಯ ಕೆಳಗಿರುವ ಎಸ್ ಸಿ ಎಸ್ ಟಿ ಜನರ ಮನೆಗೆ ನೀಡಿರುವ ವಿದ್ಯುತ್ ಸೌಲಭ್ಯ ಕರ್ನಾಟಕ ಸರ್ಕಾರದ ಈ ಯೋಜನೆ. ಆಪ್ಷನ್ಸ್: ಸೌರಶಕ್ತಿ, ಭಾಗ್ಯಜ್ಯೋತಿ, ಕರ್ನಾಟಕ ಶಕ್ತಿ, ವಿದ್ಯುತ್ ಶಕ್ತಿ. ಉತ್ತರ ಭಾಗ್ಯಜ್ಯೋತಿ. ಗ್ರಾಮೀಣ ಪ್ರದೇಶದ ಬಡತನ ರೇಖೆಯ ಕೆಳಗಿರುವ ಎಸ್ ಸಿ ಎಸ್ ಟಿ ಜನರ ಮನೆಗೆ ನೀಡಿರುವ ವಿದ್ಯುತ್ ಸೌಲಭ್ಯ ಕರ್ನಾಟಕ ಸರ್ಕಾರದ ಭಾಗ್ಯಜ್ಯೋತಿ ಯೋಜನೆಯಾಗಿದ್ದು, ಕೇಂದ್ರ ಸರ್ಕಾರವು ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದ ಬಡವರಲ್ಲಿ ಇತ್ತೀ ಇಚ್ಛಿಸುವ ಕುಟುಂಬಗಳಿಗೆ ಉಚಿತ ವಿದ್ಯುತ್ ಪೂರೈಕೆ ಮಾಡಲು ಭಾಗ್ಯಜ್ಯೋತಿ ಯೋಜನೆಯನ್ನು ಜಾರಿಗೆ ತಂದಿದೆ. ಮುಂದಿನ ಪ್ರಶ್ನೆ, ಮನೋರಂಜನಾ ತೆರಿಗೆಯನ್ನು ವಿಧಿಸುವುದು ಯಾರು? ಆಪ್ಷನ್ಸ್: ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ಇಬ್ಬರು, ಯಾರೂ ಅಲ್ಲ. ಉತ್ತರ ರಾಜ್ಯ ಸರ್ಕಾರ. ಮನೋರಂಜನಾ ತೆರಿಗೆಯನ್ನು ರಾಜ್ಯ ಸರ್ಕಾರಗಳು ವಿಧಿಸುತ್ತದೆ. ಮುಂದಿನ ಪ್ರಶ್ನೆ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಪ್ರಸ್ತುತ ಗವರ್ನರ್ ಯಾರು? ಆಪ್ಷನ್ಸ್: ಊರ್ಜಿತ್ ಪಟೇಲ್, ಶಕ್ತಿಕಾಂತ್ ದಾಸ್, ಕೃಷ್ಣಮೂರ್ತಿ ಸುಬ್ರಹ್ಮಣ್ಯಂ, ಸುನೀಲ್ ಅರೋರಾ. ಉತ್ತರ ಶಕ್ತಿಕಾಂತ್ ದಾಸ್. ಎರಡ್ ಸಾವಿರದ ಹದಿನೆಂಟರ ಡಿಸೆಂಬರ್ ಎರಡರಿಂದ ಶಕ್ತಿಕಾಂತ್ ದಾಸ್ ರವರು ಆರ್ ಬಿ ಐ ಇಪ್ಪತ್ತೈದನೇ ಗವರ್ನರ್ ಆಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವ ಮೂಲಭೂತ ಹಕ್ಕುಗಳು ಭಾರತೀಯ ಪೌರರಿಗೆ ಲಭ್ಯವಾಗುತ್ತದೆ, ಆದರೆ ಅನ್ಯ ದೇಶರಿಗಲ್ಲ? ಕಾನೂನಿನ ಮುಂದೆ ಸಮಾನತೆ, ಬಿ ಅಭಿವ್ಯಕ್ತಿ ಮತ್ತು ವಾಕ್ ಸ್ವಾತಂತ್ರ್ಯ, ಅಲ್ಪಸಂಖ್ಯಾತರು ತಮ್ಮದೇ ಭಾಷೆ ಮತ್ತು ಸಂಸ್ಕೃತಿಯನ್ನು ಸಂರಕ್ಷಿಸಿಕೊಳ್ಳುವ ಹಕ್ಕು, ಡಿ ಜೀವ ಮತ್ತು ಸ್ವಾತಂತ್ರ್ಯದ ಸಂರಕ್ಷಣೆ. ಕೆಳಗೆ ನೀಡಿರುವ ಆಯ್ಕೆಗಳಿಂದ ಉತ್ತರಿಸಿರಿ. ಒಂದು, ಎ, ಬಿ ಮತ್ತು ಡಿ ಮಾತ್ರ. ಎರಡು, ಎ, ಬಿ ಮತ್ತು ಸಿ ಮಾತ್ರ. ಮೂರು, ಬಿ, ಸಿ ಮತ್ತು ಡಿ ಮಾತ್ರ. ನಾಲ್ಕು, ಬಿ ಮತ್ತು ಸಿ ಮಾತ್ರ. ಉತ್ತರ ಬಿ ಮತ್ತು ಸಿ ಮಾತ್ರ. ಕೊಟ್ಟಿರುವ ಆಯ್ಕೆಗಳ ಪ್ರಕಾರ ಕಾನೂನಿನ ಮುಂದೆ ಸಮಾನತೆ ಹಾಗೂ ಜೀವ ಮತ್ತು ಸ್ವಾತಂತ್ರ್ಯದ ಸಂರಕ್ಷಣೆ ಭಾರತೀಯ ಪೌರರಿಗೆ ಅನ್ಯ ಭಾಷಿಕರಿಗೆ ಅನ್ವಯ ಅನ್ವಯವಾಗುತ್ತದೆ. ಆದರೆ ಅಭಿವ್ಯಕ್ತಿ ಮತ್ತು ವಾಕ್ ಸ್ವಾತಂತ್ರ್ಯ ಹಾಗೂ ಅಲ್ಪಸಂಖ್ಯಾತರು ತಮ್ಮದೇ ಭಾಷೆ ಮತ್ತು ಸಂಸ್ಕೃತಿಯನ್ನು ಸಂರಕ್ಷಿಸಿಕೊಳ್ಳುವ ಹಕ್ಕು ಭಾರತೀಯ ಪೌರರಿಗೆ ಮಾತ್ರ ಲಭ್ಯವಾಗುತ್ತದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಸರಿಹೊಂದುವುದು ಯಾವುದು? ಎ ಸಂವಿಧಾನದ ಮೂರನೇ ಭಾಗ ಮೂಲಭೂತ ಹಕ್ಕುಗಳು, ಬಿ ಸಂವಿಧಾನದ ಎರಡನೇ ಭಾಗ ಪೌರತ್ವ, ಸಿ ಸಂವಿಧಾನದ ನಾಲ್ಕನೇ ಭಾಗ ಮೂಲಭೂತ ಕರ್ತವ್ಯಗಳು, ಡಿ ಸಂವಿಧಾನದ ಐದನೇ ಭಾಗ ರಾಜ್ಯ ನೀತಿ ನಿರ್ದೇಶಕ ತತ್ವಗಳು. ಕೆಳಗೆ ನೀಡಿರುವ ಆಯ್ಕೆಗಳಿಂದ ಸರಿಯಾಗಿ ಉತ್ತರಿಸಿರಿ. ಒಂದು, ಎ ಮತ್ತು ಬಿ ಮಾತ್ರ. ಎರಡು, ಬಿ ಮತ್ತು ಸಿ ಮಾತ್ರ. ಮೂರು, ಎ, ಬಿ ಮತ್ತು ಸಿ ಮಾತ್ರ. ನಾಲ್ಕು, ಸಿ ಮತ್ತು ಡಿ ಮಾತ್ರ. ಉತ್ತರ ಮೂರು, ಎ, ಬಿ ಮತ್ತು ಸಿ ಮಾತ್ರ. ಭಾಗ ಒಂದು ಕೇಂದ್ರ ಮತ್ತು ಅದರ ಭೂಪ್ರದೇಶಗಳು, ಭಾಗ ಎರಡರಲ್ಲಿ ಪೌರತ್ವ, ಭಾಗ ಮೂರರಲ್ಲಿ ಮೂಲಭೂತ ಹಕ್ಕುಗಳು, ಭಾಗ ನಾಲ್ಕರಲ್ಲಿ ರಾಜ್ಯ ನಿರ್ದೇಶಕ ತತ್ವಗಳು, ಭಾಗ ನಾಲ್ಕು ಎ ರಲ್ಲಿ ಮೂಲಭೂತ ಕರ್ತವ್ಯಗಳು, ಭಾಗ ಐದರಲ್ಲಿ ಕೇಂದ್ರ ಸರ್ಕಾರ, ಭಾಗ ಆರರಲ್ಲಿ ರಾಜ್ಯ ಸರ್ಕಾರ. ಮುಂದಿನ ಪ್ರಶ್ನೆ, ಈ ಕೆಳಗಿನವರಲ್ಲಿ ಯಾರು ಭಾರತ ರತ್ನ ಪ್ರಶಸ್ತಿಯನ್ನು ಮರಣೋತ್ತರವಾಗಿ ಸ್ವೀಕರಿಸಿದರು? A Khan Abdul Ghaffar Khan, B doctor B R Ambedkar, C Jayaprakash Narayan, ಕೆಳಗೆ ನೀಡಿರುವ ಆಯ್ಕೆಗಳಿಂದ ಸರಿಯಾಗಿ ಆಯ್ಕೆಯನ್ನು ಉತ್ತರಿಸಿರಿ. ಒಂದು, ಎ ಮತ್ತು ಬಿ ಮಾತ್ರ. ಎರಡು, ಬಿ ಮತ್ತು ಸಿ ಮಾತ್ರ. ಮೂರು, ಎ, ಬಿ ಮತ್ತು ಸಿ. ನಾಲ್ಕು, ಮೇಲಿನ ಯಾವುದೂ ಅಲ್ಲ. ಉತ್ತರ ಬಿ ಮತ್ತು ಸಿ ಮಾತ್ರ. ಕೊಟ್ಟಿರುವ ಆಯ್ಕೆಗಳ ಪ್ರಕಾರ ಅಂಬೇಡ್ಕರ್ ಮತ್ತು ಜಯಪ್ರಕಾಶ್ ನಾರಾಯಣ್ ರವರಿಗೆ ಮರಣೋತ್ತರವಾಗಿ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲಾಗಿದೆ. ಮುಂದಿನ ಪ್ರಶ್ನೆ, ಭಾರತ ಸಂವಿಧಾನದ ಯಾವ ಕಲಾಂ ಹೀಗೆಂದು ನಿರ್ದೇಶಿಸುತ್ತದೆ? ರಾಜ್ಯವು ಪರಿಸರದ ಸಂರಕ್ಷಣೆ ಮತ್ತು ಅಭಿವೃದ್ಧಿಗೆ ಪ್ರಯತ್ನಿಸಬೇಕು ಹಾಗೂ ದೇಶದಲ್ಲಿನ ಅರಣ್ಯಗಳು ಮತ್ತು ವನ್ಯಜೀವನವನ್ನು ರಕ್ಷಣೆ ಮಾಡಬೇಕು. ಆಪ್ಷನ್ಸ್: ಕಲಮು ನಲವತ್ತೆಂಟು ಎ, ಕಲಮು ನಲವತ್ತೇಳು ಎ, ಕಲಮು ಐವತ್ತು ಎ, ಕಲಮು ಐವತ್ತೊಂದು ಎ. ಉತ್ತರ ಕಲಮು ನಲವತ್ತೆಂಟು ಎ. ಭಾರತ ಸಂವಿಧಾನದ ಭಾಗ ನಾಲ್ಕರ ಮೂವತ್ತಾರರಿಂದ ಐವತ್ತೊಂದನೇ ವಿಧಿಗಳು ರಾಜ್ಯ ನಿರ್ದೇಶಕ ತತ್ವಗಳಾಗಿವೆ. ಸುಖಿ ರಾಜ್ಯ ಅಥವಾ ಕಲ್ಯಾಣ ರಾಜ್ಯ ಸ್ಥಾಪಿಸಲು ಕೇಂದ್ರ ಮತ್ತು ರಾಜ್ಯಗಳಿಗೆ ರೂಪಿಸಿರುವ ತತ್ವಗಳಾಗಿವೆ. ಈ ತತ್ವಗಳನ್ನು ಗಾಂಧಿ ತತ್ವ, ಸಮಾಜವಾದಿ ತತ್ವ, ಉದಾರವಾದಿ ತತ್ವಗಳ ಮೇಲೆ ರೂಪಿಸಲಾಗಿದೆ. ಮುಂದಿನ ಪ್ರಶ್ನೆ, ಲೋಕಸಭೆಯ ಸಭಾಧ್ಯಕ್ಷರು ರನ್ನು ಅಧಿಕಾರದಿಂದ ತೆಗೆದುಹಾಕುವುದು ಹೇಗೆ? ಆಪ್ಷನ್ಸ್: ಸದನದಲ್ಲಿನ ಬಹುಮತದ ಪಕ್ಷವು ಒಂದು ಅವಿಶ್ವಾಸದ ಸೂಚನೆಯನ್ನು ಅಳವಡಿಸಿಕೊಳ್ಳುವುದರಿಂದ, ಸದನದ ಒಟ್ಟು ಸದಸ್ಯತ್ವದ ಅರ್ಧಕ್ಕಿಂತಲೂ ಕಡಿಮೆ ಇರದಷ್ಟು ಸದಸ್ಯರಿಂದ ಠರಾವನ್ನು ನಿರ್ಣಯವನ್ನು ಹೊರಡಿಸುವುದರಿಂದ. ಆಪ್ಷನ್ ಸಿ, ಸದನದ ಒಟ್ಟು ಸದಸ್ಯತ್ವದಲ್ಲಿ ಕನಿಷ್ಠ ಪಕ್ಷ ಮೂರನೇ ಎರಡು ಸದಸ್ಯರಿಂದ ಠರಾವನ್ನು ನಿರ್ಣಯವನ್ನು ಹೊರಡಿಸುವುದರಿಂದ, ಸದನದ ಎಲ್ಲ ಸದಸ್ಯರ ಬಹುಮತದಿಂದ ಠರಾವನ್ನು ನಿರ್ಣಯವನ್ನು ಹೊರಡಿಸುವುದರಿಂದ. ಉತ್ತರ ಸದನದ ಎಲ್ಲ ಸದಸ್ಯರ ಬಹುಮತದಿಂದ ಠರಾವನ್ನು ನಿರ್ಣಯವನ್ನು ಹೊರಡಿಸುವುದರಿಂದ. ಮುಂದಿನ ಪ್ರಶ್ನೆ, ಭಾರತದ ಅಧ್ಯಕ್ಷರಲ್ಲಿ ಈ ಕೆಳಗಿನ ಯಾವ ವಿಟೋ ಅಧಿಕಾರವು ನಿಹಿತವಾಗಿರುತ್ತದೆ? ಎ ನಿರಂಕುಶ ವಿಟೋ, ಬಿ ಮರುಪರಿಶೀಲನೆ veto, C pocket veto, D qualified veto. ಕೆಳಗೆ ನೀಡಿರುವ ಆಯ್ಕೆಗಳಿಂದ ಸರಿಯಾಗಿ ಉತ್ತರಿಸಿರಿ. ಒಂದು, ಬಿ, ಸಿ ಮತ್ತು ಡಿ ಮಾತ್ರ. ಎರಡು, ಬಿ ಮತ್ತು ಸಿ ಮಾತ್ರ. ಮೂರು, ಎ, ಬಿ ಮತ್ತು ಸಿ ಮಾತ್ರ. ನಾಲ್ಕು, ಎ, ಬಿ, ಸಿ ಮತ್ತು ಡಿ ಮಾತ್ರ.
ಉತ್ತರ ಎ, ಬಿ ಮತ್ತು ಸಿ ಮಾತ್ರ. ಭಾರತದ ರಾಷ್ಟ್ರಪತಿಗಳು ಮೂರು ವಿಧದ ವಿಟೋ ಅಧಿಕಾರಗಳನ್ನು ಹೊಂದಿದ್ದಾರೆ. ಅವುಗಳು ನಿರಂಕುಶ ವಿಟೋ, ಮರುಪರಿಶೀಲನೆ ವಿಟೋ, ಪಾಕೆಟ್ ವಿಟೋ. ಮುಂದಿನ ಪ್ರಶ್ನೆ, ಸಂಸತ್ತಿನ ಜಂಟಿ ಅಧಿವೇಶನವನ್ನು ಕುರಿತಂತೆ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿದೆ? ಆಪ್ಷನ್ಸ್: ಎ ಇದಕ್ಕೆ ರಾಷ್ಟ್ರಾಧ್ಯಕ್ಷರು ಕರೆ ನೀಡಬಹುದು. ಬಿ ರಾಜ್ಯಸಭೆಯ ಅಧ್ಯಕ್ಷರು ಇದರ ಅಧ್ಯಕ್ಷತೆಯನ್ನು ವಹಿಸುವವರು. ನೀಡಿರುವ ಆಯ್ಕೆಗಳಲ್ಲಿ ಸರಿಯಾಗಿ ಉತ್ತರಿಸಿರಿ. ಒಂದು ಎ ಮಾತ್ರ, ಎರಡು ಬಿ ಮಾತ್ರ, ಮೂರು ಎ ಮತ್ತು ಬಿ ಇವೆರಡೂ, ಇವೆರು ನಾಲ್ಕು ಇವೆರಡೂ ಅಲ್ಲ. ಉತ್ತರ ಎ ಮಾತ್ರ. ಸಂವಿಧಾನದ ವಿಧಿ ಎಂಬತ್ತೈದರ ಅನ್ವಯ ಸಂಸತ್ತಿನ ಅಧಿವೇಶನಗಳನ್ನು ರಾಷ್ಟ್ರಪತಿಗಳು ಕಾಲಕಾಲಕ್ಕೆ ಕರೆಯಲು ಆದೇಶ ನೀಡುತ್ತಾರೆ. ಒಂದು ಅಧಿವೇಶನಕ್ಕೂ ಮತ್ತೊಂದು ಅಧಿವೇಶನಕ್ಕೂ ಆರು ತಿಂಗಳ ಅಂತರವಿರಬಾರದು. ಮುಂದಿನ ಪ್ರಶ್ನೆ, ಕರ್ನಾಟಕದ ರಾಜ್ಯಪಾಲರಾಗಿ ನೇಮಕ ನೇಮಕಾತಿ ಹೊಂದುವ ಮುನ್ನ ಶ್ರೀ ವಾಜುಭಾಯಿ ವಾಲಾರವರು ಈ ಕೆಳಗಿನ ಯಾವ ವಿಧಾನಮಂಡಲದಲ್ಲಿ ಸಭಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದರು? ಆಪ್ಷನ್ಸ್: ರಾಜಸ್ಥಾನ ವಿಧ ವಿಧಾನಮಂಡಲ, ಮಧ್ಯಪ್ರದೇಶದ ವಿಧಾನಮಂಡಲ, ದೆಹಲಿ ವಿಧಾನಮಂಡಲ, ಗುಜರಾತ್ ವಿಧಾನಮಂಡಲ. ಉತ್ತರ ಗುಜರಾತ್ ವಿಧಾನಮಂಡಲ. ಕರ್ನಾಟಕದ ರಾಜ್ಯಪಾಲರು ವಾಜುಭಾಯಿ ವಾಲಾರವರು ಗುಜರಾತ್ ವಿಧಾನಮಂಡಲದ ಸಭಾಧ್ಯಕ್ಷರಾಗಿ ಎರಡ್ ಸಾವಿರದ ಹನ್ನೆರಡರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಸೇವೆ ಸಲ್ಲಿಸಿದ್ದರು. ಎರಡ್ ಸಾವಿರದ ಹದಿನಾಲ್ಕರ ಸೆಪ್ಟೆಂಬರ್ ಒಂದರಿಂದ ಕರ್ನಾಟಕ ರಾಜ್ಯದ ಹದಿನೆಂಟನೇ ರಾಜ್ಯಪಾಲರಾಗಿ ಇವರು ಸೇವೆ ಸಲ್ಲಿಸುತ್ತಿದ್ದಾರೆ. ಮುಂದಿನ ಪ್ರಶ್ನೆ, ರಾಜ್ಯಸಭೆಯನ್ನು ಕುರಿತಂತೆ ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿದೆ? ಎ ರಾಜ್ಯಸಭೆಯ ಅನುಮತಿಸಲಾದ ಗರಿಷ್ಠ ಸಂಖ್ಯಾಬಲವು ಎರಡುನೂರ ಐವತ್ತು ಸದಸ್ಯರು. ಬಿ ರಾಜ್ಯಸಭೆಯಲ್ಲಿ ಎರಡುನೂರ ಮೂವತ್ತೆಂಟು ಸದಸ್ಯರುಗಳು ಪರೋಕ್ಷವಾಗಿ ರಾಜ್ಯಗಳಿಂದ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಂದ ಆಯ್ಕೆಯಾಗುತ್ತಾರೆ. ಸಿ ಅಖಿಲ ಭಾರತ ಸೇವೆಗಳ ಸೃಷ್ಟಿಯಂತಹ ವಿಷಯಗಳಲ್ಲಿ ಲೋಕಸಭೆಯೊಂದಿಗೆ ಸಂಸದೀಯ ಅಧಿಕಾರಗಳನ್ನು ಸಮಾನವಾಗಿ ಹಂಚಿಕೊಳ್ಳುತ್ತದೆ. ಆಪ್ಷನ್ಸ್: ಎ ಮತ್ತು ಬಿ ಮಾತ್ರ, ಎ, ಬಿ ಮತ್ತು ಸಿ, ಬಿ ಮತ್ತು ಸಿ ಮಾತ್ರ, ಎ ಮಾತ್ರ. ಉತ್ತರ ಎ, ಬಿ ಮತ್ತು ಸಿ. ಸಂವಿಧಾನದ ಎಂಬತ್ತನೇ ವಿಧಿ ರಾಜ್ಯಸಭೆ ರಚನೆ ಬಗ್ಗೆ ವಿವರಿಸುತ್ತದೆ. ಭಾರತದ ಸಂವಿಧಾನವು ರಾಜ್ಯಸಭೆಯ ಗರಿಷ್ಠ ಸ್ಥಾನಗಳು ಎರಡ್ನೂರ ಐವತ್ತಕ್ಕೆ ನಿಗದಿಪಡಿಸಿದ್ದು, ಅವುಗಳಲ್ಲಿ ಎರಡ್ನೂರ ಮೂವತ್ತೆಂಟು ಸ್ಥಾನಗಳನ್ನು ವಿವಿಧ ರಾಜ್ಯಗಳಿಂದ ಹಾಗೂ ಕೇಂದ್ರಾಡಳಿತ ಪ್ರದೇಶಗಳಿಂದ ಪ್ರತಿನಿಧಿಸುತ್ತಾರೆ. ಹನ್ನೆರಡು ಮಂದಿಯನ್ನು ರಾಷ್ಟ್ರಪತಿಗಳು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ವ್ಯಕ್ತಿಗಳನ್ನು ನಾಮಕರಣ ಮಾಡಬೇಕೆಂದು ನಿಗದಿಪಡಿಸಿದೆ. ಮುಂದಿನ ಪ್ರಶ್ನೆ, ಈ ಪೈಕಿ ಯಾವ ರಾಜ್ಯದಲ್ಲಿ ದ್ವಿಶಾಸನ ಸಭೆ ಇಲ್ಲ? A Uttar Pradesh, B Madhya Pradesh, C Bihar, D Karnataka. ಕೆಳಗೆ ನೀಡಿರುವ ಆಯ್ಕೆಗಳಿಂದ ಸರಿಯಾಗಿ ಉತ್ತರಿಸಿರಿ. ಆಪ್ಷನ್ ಒಂದು ಎ ಮಾತ್ರ, ಆಪ್ಷನ್ ಎರಡು ಬಿ ಮಾತ್ರ, ಆಪ್ಷನ್ ಮೂರು ಎ ಮತ್ತು ಬಿ ಮಾತ್ರ, ಆಪ್ಷನ್ ನಾಲ್ಕು ಎ ಮತ್ತು ಸಿ ಮಾತ್ರ. ಉತ್ತರ ಬಿ ಮಾತ್ರ. ಭಾರತ ದೇಶದ ಆರು ರಾಜ್ಯಗಳಲ್ಲಿ ಈ ಸದನವಿದೆ. ಅವುಗಳೆಂದರೆ Karnataka, Maharashtra, Andhra Pradesh, Telangana, Bihar, Uttar Pradesh. Thank you for watching. ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.